ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಪಾಹಿ ಪ್ರಭೋ. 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 ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಪಾಹಿ ಪ್ರಭೋ.
ನಮಸ್ಕಾರ, ನನ್ನ ಹೆಸರು ರಾಮಾನುಜಮ್ ಅಂತ. ನಾನು ಟೀಚರು, ಮ್ಯೂಸಿಕ್ ಟೀಚರಾಗಿ ಕೆಲಸ ಮಾಡ್ತಾಯಿದ್ದೀನಿ. ಇಲ್ಲಿ ಹೊನ್ನವ ಮಂತ್ರಾಲಯ ಅಂತ ಇಲ್ಲಿ ಒಂದು ತುಂಬ ಪ್ರಸಿದ್ಧವಾದ ಕ್ಷೇತ್ರ. ನಮಗೆ ಗೊತ್ತಾಗಿದ್ದು ಒಂದು ವರ್ಷದ ಹಿಂದೆ. ನಮಗೆ ಒಂದು ಒಂದಿಷ್ಟು ನಮ್ಮ ಮನೋಭೀಷ್ಟಗಳಿದ್ವು, ಅದನ್ನು ಪೂರ್ತಿ ಮಾಡ್ಕೊಳ್ಳೋಕ್ಕೆ ಅಂತ ಇಲ್ಲಿ ಬಂದು ವಿಚಾರಿಸಿದ್ದಕ್ಕೆ ಕೆಲವಾರು ಉದಾಹರಣೆಗಳು ದೊರೆತವು. ಇಲ್ಲಿ ಕೆಲವೆಲ್ಲ ಒಳ್ಳೊಳ್ಳೆ ಸಕ್ಸಸ್ ಆಗಿದೆ ಮತ್ತು ಅವ್ರಿಗೆಲ್ಲ ಒಳ್ಳೆಯ ಫಲ ಬಂದಿದೆ ಅಂತ. ಹಾಗಾಗಿ ನಾವು ಇಲ್ಲಿಗೆ ಬರ್ತಾ ಇದ್ದೀವಿ. ನಮ್ಮ ಫ್ಯಾಮಿಲಿ ಸುಮಾರು ಒಂದು ನಾಲ್ಕು ತಿಂಗಳು ಮೇಲಾಯಿತು. ಇಲ್ಲಿ ಹದಿನೆಂಟು ವಾರ ಇಪ್ಪತ್ತೊಂದು ವಾರಗಳಲ್ಲಿ ಪ್ರತಿ ಭಾನುವಾರ ಬಂದು ಇಲ್ಲಿ ನಾವು ಇಲ್ಲಿ ಸಂಕಲ್ಪ ಮಾಡಿ ಕಾಯಿನ ಕಟ್ಬಿಟ್ಟು ಅದರ ಸಂಕಲ್ಪದಂತೆ ಪ್ರತಿ ವಾರ ಬಂದು ಇಪ್ಪತ್ತೊಂದು ವಾರಗಳು, ಆದರೆ ಭಾನುವಾರ ಅಂದರೆ ಪ್ರತಿ ಭಾನುವಾರ ಅಥವಾ ಗುರುವಾರ ಅಂದರೆ ಪ್ರತಿ ಗುರುವಾರ, ಆ ಥರ ಪ್ರತಿ ಭಾನುವಾರ ಬಂದು ನಾವಿಲ್ಲಿ ಇದು ಮಾಡ್ತಾ ಹೋಗ್ತಾ ಇದ್ದೀವಿ. ಸೊ ಇಪ್ಪತ್ತೊಂದು ವಾರದಲ್ಲಿ ನಮಗೊಂದು ಹತ್ತು ಹನ್ನೆರಡು ಹನ್ನೆರಡು ವಾರಗಳಾಗಿದೆ, ಇನ್ನೂ ಇದೆ. ಸೊ ಒಂದಿಷ್ಟು ಒಳ್ಳೊಳ್ಳೆಯ ಫಲ ಕಾಣಿಸ್ತಾ ಇದೆ ಇವಾಗ. ಹಾಗಾಗಿ ಒಳ್ಳೆ ಫಲ ಸಿಗ್ತಾ ಇದೆ ಅಂತ ಎಲ್ರಿಗೂ ಒಂದು ನಂಬಿಕೆ, ನಮಗೂ ಅದೇ ನಂಬಿಕೆ ಇದೆ. ನಂಬಿಕೆಯಿಂದ ನಾವು ಇದು ಸಂಕಲ್ಪ ಮಾಡಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಹರಕೆ ಮುಗಿತಾ ಒಳ್ಳೇದಾಗುತ್ತೆ ಅಂತ ನನ್ನ ನಂಬಿಕೆ.
ಬರೋ ಭಕ್ತಾದಿಗಳಿಗೆ ನೀವು
ಬರೋ ಭಕ್ತಾದಿಗಳಿಗೆ ಇದು ಒಳ್ಳೆ ಒಳ್ಳೆ ಫಲ ನೀಡುತ್ತೆ. ನನ್ನ ನನಗೆ ನಂಬಿಕೆ ಇದೆ, ನಮಗೆಲ್ಲ ನಂಬಿಕೆ ಇದೆ. ಸೊ ಇದನ್ನ ಶುರು ಮಾಡಿ ಒಂದು ನಾಲ್ಕು ಐದು ವಾರ ಆದಮೇಲೆ ನಮಗೆ ಒಳ್ಳೆ ಫಲ ಸಿಕ್ತು. ಹಾಗಾಗಿ ನಾವು ಅದನ್ನು ಕಂಟಿನ್ಯೂ ಮಾಡ್ತಾ ಹೋಗ್ತಾ ಇದ್ದೀವಿ. ಸೊ ಒಳ್ಳೆ ಒಳ್ಳೆಯ ಸ್ವಕ್ಷೇತ್ರ, ಒಳ್ಳೆಯ ಸುಕ್ಷೇತ್ರ, ಒಳ್ಳೆಯ ಗುರುವಿನ ಸನ್ನಿಧಿ, ಒಳ್ಳೆಯ ಫ ಏನು ಶಕ್ತಿ ಕೇಂದ್ರ ಅಂತ ಹೇಳ್ಬೋದು. ಓಂ ಶ್ರೀ ರಾಘವೇಂದ್ರಾಯ ನಮಃ. ಸರ್ವೇ ಜನಾಃ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು.
ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಪಾಹಿ ಪ್ರಭೋ.
श्रीराघवेन्द्रार्य श्रीराघवेन्द्रार्य पाहि प्रभो। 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 श्रीराघवेन्द्रार्य श्रीराघवेन्द्र।